ನೋಡಿ ಸ್ನೇಹಿತರೆ, ಇವಾಗ ನಾನು ಕೋಕೋಪೀಟ್ನ ಇದು ಅಗಲವಾದ ಅಂತ ಒಂದು ಪ್ಲಾಸ್ಟಿಕ್ ಡಬ್ಬಲ್ಲಿ ಹಾಕಿದ್ದೀನಿ. ಈಗ ನಾನು ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಫಸ್ಟಿಗೆ ಒಂದು ಸ್ವಲ್ಪ ನೀರು ಹಾಕೋಣ ಸ್ನೇಹಿತರೆ. ನೋಡಿ, ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ನೆನೆಸ್ಕೊಂಬಿಡಬೇಕು. ಸೊ ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕಿ ನೆನೆಸ್ಕೊಂಬಿಡ್ಬೇಕು ಸ್ನೇಹಿತರೆ. ಆವಾಗ ನೋಡಿ ಈ ಥರ ಕ್ಲೀನಾಗಿ ಬರುತ್ತೆ. ಸ್ವಲ್ಪನೇ ನಾವು ನೀರು ಹಾಕೋದ್ರಿಂದ ನೋಡಿ ಚೆನ್ನಾಗಿ ಅದು ಅರಳುತ್ತೆ, ತುಂಬ ಚೆನ್ನಾಗಿ ಅರಳುತ್ತೆ ಸ್ನೇಹಿತರೆ. ನಾವು ನಿಧಾನಕ್ಕೆ ಈ ಥರ ಬಿಡಿಸ್ಕೋಬೇಕು. ಈ ಥರ ನಾವು ನಿಧಾನಕ್ಕೆ ಬಿಡಿಸ್ಕೋಬೇಕು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಸ್ವಲ್ಪನೇ ಸ್ವಲ್ಪನೇ ನಾವು ನೀರು ಹಾಕಿ ಕೋಕೋಪೀಟನ್ನು ಬಿಡಿಸ್ಕೋಬೇಕು. ಇದು ತುಂಬ ಆಗುತ್ತೆ ಸ್ನೇಹಿತರೆ. ಆರಾಮಾಗಿ ನಮ್ಮ ಎಲ್ಲ ಗಿಡಗಳಿಗೂ ನಾವು ಮನೆಯಲ್ಲಿ ಒಳಗಡೆ ಇಟ್ಕೊಂಡಿರುವಂಥ ಗಿಡಗಳಿಗೂ ಆಮೇಲೆ ಹೊರಗಡೆ ಇಟ್ಕೊಂಡಿರುವಂಥ ಗಿಡಗಳಿಗೂ ಎಲ್ಲದಕ್ಕೂ ನಾವು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಸ್ನೇಹಿತರೆ. ನೋಡಿ, ನಾನು ಸ್ವಲ್ಪನೇ ನೀರು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅದು ಬರ್ತಾಯಿದೆ ಅಂತ. ನೋಡಿ ಎಷ್ಟೊಂದು ಆಯ್ತಲ್ಲ, ಎಷ್ಟು ಕೋಕೋಪೀಟ್ ಆಯಿತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉದುರು ಉದುರುದ್ರಾಗಿ ನಮ್ಮ ಕೋಕೋಪೀಟ್ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇನ್ನೊಂದು ಸ್ವಲ್ಪ ನಾನು ನೀರನ್ನ ಹಾಕ್ತಾಯಿದ್ದೀನಿ. ಫುಲ್ಲನ್ನು ಹಾಕ್ಬಿಡ್ತೀನಿ, 1 ಲೀಟ್ರ್ ನೀರನ್ನ ಫುಲ್ಲು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಇದು ನೆನ್ಕೊಡ್ರಿ. ಇವಾಗ ನೋಡಿ ಇನ್ನೂ ಎಷ್ಟಿದೆ, ಇನ್ನೂ ಎಷ್ಟಿದೆ, ಇನ್ನೂ ಸ್ವಲ್ಪ ನಾವು ನೀರು ಹಾಕಬೇಕು ಸ್ನೇಹಿತರೆ. ನಾನು ಇನ್ನೂ ಸ್ವಲ್ಪ ನೀರನ್ನ ತೊಗೊಂಬಂದು ಹಾಕ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾನು ಇನ್ನೊಂದು ಸ್ವಲ್ಪ ನೀರನ್ನ ಅದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿರಿ, ಇಷ್ಟೇ ಇಷ್ಟಿತ್ತು ಕೋಕೋ ಪೀಟು. ಅದರಿಂದ ಎಷ್ಟು ಒಂದು ಬುಟ್ಟಿ ತುಂಬ ಕೋಕೋ ಪೀಟು ರೆಡಿಯಾಗಿದೆ ಸ್ನೇಹಿತರೆ. ನೋಡಿರಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ನಾನು ನೀರನ್ನ ಹಾಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ತುಂಬ ಚೆನ್ನಾಗಿ ಕೋಕೋ ಪಿಟ್ಟಾಗಿದೆ. ನಾವು ತಂದಿದ್ದು ಈ ಪ್ಲಾಸ್ಟಿಕ್ಕಲ್ಲಿ ಒಂದು ಸ್ವಲ್ಪ ಒಂದು ಚೂರಿತ್ತು, ಒಂದಿಷ್ಟಾಗಲ ಇತ್ತು ಸ್ನೇಹಿತರೆ. ನೋಡಿ, ಇವಾಗ ಅದು ಕವರಿಂದ ನಾನು ತೆಗೆದು ಹಾಕಿದ ಮೇಲೆ ನೋಡಿ, ಒಂದು ಬುಟ್ಟಿ ತುಂಬ ನಮಗೆ ಕೋಕೋ ಪೀಟು ಸಿಕ್ಕಿದೆ. ನೋಡಿ ಸ್ನೇಹಿತರೆ, ಇದು ನಾನು ನೀರಲ್ಲಿ ಹಾಕಿ ಕ್ಲೀನಾಗಿ ಎಲ್ಲ ಈ ಥರ ಕರಸ್ಕೊಂಡು ಈ ಥರ ಬಿಡಿ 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 ಬಿಡಿಯಾಗಿ ಬಂದಿದೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಕೋಕೋ ಪೀಟು ಬಂದಿದೆ ಸ್ನೇಹಿತರೆ. ನೋಡಿ, ಒಂದು ಬುಟ್ಟಿ ನಮಗೆ ಕೋಕೋ ಪೀಟು ಸಿಕ್ಕಿದೆ ಸ್ನೇಹಿತರೆ. ಈ ಕೋಕೋ ಪೀಟನ್ನು ನಮ್ಮ ಗಿಡಗಳಿಗೆ ನಾವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಫಸ್ಟು ನಾವು ಪಾಟಲ್ಲಿ ನಾವು ನೆಡಬೇಕಾದ ಪ್ಲಾಸ್ಟಿಕ್ ಚೀಲದಲ್ಲಾದರೂ ಆಯಿತು ಅಥವಾ ನಾವು ಪಾಟಲ್ಲಾದರೂ ಆಯಿತು ನೆಡಬೇಕಾದ್ರೆ ಸ್ವಲ್ಪ ಅದಕ್ಕೆ ಒಂದೆರಡು ಕಲ್ಲು ಹಾಕಿಬಿಟ್ಟು, ಆಮೇಲೆ ಮರಳು ಹಾಕಿಬಿಟ್ಟು, ಆಮೇಲೆ ಸ್ವಲ್ಪ ಮಣ್ಣು ಹಾಕಿ, ಮಣ್ಣಿನ ಜೊತೆ ಈ ಥರ ಕೋಕೋ ಪೀಟ್ ಇರುತ್ತಲ್ಲ, ಈ ಕೋಕೋ ಪೀಟನ್ನು ನಾವು ನಮ್ಮ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ಬರೀ ನಾವು ಪಾಟಲ್ಲಿ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಆ ಪ್ಲಾಸ್ಟಿಕ್ ಕವರಲ್ಲೂ ಸಮೇತ ಈ ಥರ ಹಾಕ್ಬಿಟ್ಟು ಈ ಥರ ಕೋಕೋ ಪೀಟನ್ನು ಹಾಕಿ ನಾವು ಬೀಜಗಳು ಹಾಕೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಒಂದು ಬುಟ್ಟಿಯಷ್ಟು ನಮ್ಮ ಕೋಕೋ ಪೀಟು ನಮಗೆ ಇವತ್ತು ರೆಡಿಯಾಗಿದೆ ಅಲ್ವಾ. ಬರೀ ಜಸ್ಟ್ ಒಂದು 50 ರೂಪಾಯಲ್ಲಿ ನಾವು ಇಷ್ಟೊಂದು ಕೋಕೋ ಪೀಟನ್ನು ನಾವು ತಯಾರಿಸಿ ನಮ್ಮ ಗಿಡಗಳಿಗೆ ಇಷ್ಟಿಷ್ಟೇ ನಾವು ಗಿಡಕ್ಕೆ ಹಾಕೋದ್ರಿಂದ, ಒಂದೊಂದು ಮುಷ್ಟಿ ನಾವು ಗಿಡಗಳಿಗೆ ಹಾಕೋದ್ರಿಂದ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆಯಲ್ಲಂತೂ ನೀರನ್ನು ತುಂಬ ಚೆನ್ನಾಗಿ ಇದು ಹಸಿ ಇರುತ್ತಲ್ಲ, ಹಿಡಿದು ಇಟ್ಕೊಳ್ಳುತ್ತೆ. ನಾವು ಒಂದು ದಿವಸ ನೀರು ಹಾಕಿ 2-3 ದಿವಸ ಬಿಟ್ಟು ನಾವು ನೀರು ಹಾಕಿದ್ರೆ ನಮ್ಮ ಗಿಡ ಏನಾಗಲ್ಲ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಹಂಗಾಗಿ ಬೇಸಿಗೆ ಕಾಲದಲ್ಲಿ ಇದು ತುಂಬ ಚೆನ್ನಾಗಿ.